ನಮಸ್ತೆ ವೀಕ್ಷಕರೇ, ರೇಷನ್ ಕಾರ್ಡ್ನ ಒಂದು ಹೊಸ ರೂಲ್ಸ್ಗಳು ಬಂದಿದ್ದಾವೆ. ಈ ಒಂದು ರೂಲ್ಸ್ ರೂಲ್ಸ್ಗಳನ್ನು ನೀವೇನಾದರೂ ಮೀರಿದರೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗುತ್ತದೆ. ವೀಕ್ಷಕರೇ, ಅದ್ಯಾವುದು ರೂಲ್ಸ್ ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ಈ ಒಂದು ವಿಡಿಯೋಗೆ ಲೈಕ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಮೊದಲನೇ ರೂಲ್ಸ್ ಬಂದು ನಿಮ್ಮ ಮನೆಯಲ್ಲಿ ಕಾರ್ ಇರಬಾರ್ದು. ಹೌದು, ನೀವು ತಿರುಗಾಡೋಕ್ಕೆ ಅಂತ ಹೇಳಿ ಆ ಒಂದು ಸ್ವಂತ ವೈಟ್ ಬೋರ್ಡ್ ಕಾರನ್ನು ಇಟ್ಟುಕೊಳ್ಬಾರ್ದು. ಅಕಸ್ಮಾತಾಗಿ ವೈಟ್ ಬೋರ್ಡ್ ಕಾರ್ಡ್ ನಿಮ್ಮಲ್ಲಿ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗುತ್ತೆ. ನೀವು ಅನ್ಬೋದು, ನಮ್ಮ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ಡ್ ಇದೆ ಅಂತೇಳಿ ನಾವು ಯಾರಿಗೆ ಹೇಳೋಕೆ ಹೋಗ್ತೀವಿ, ಗೊತ್ತಾಗಲ್ಲ ಬಿಡು ಅಂತ ಸುಮ್ಮನೆ ಕೂತ್ಕೊಂಡ್ರೆ ಅದು ನಿಮ್ಮ ಮೂರ್ಖತನ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಯಾವುದೇ ಒಂದು ವೆಹಿಕಲನ್ನು ನೀವು ತಗೊಳ್ ತಗೊಳ್ಳೋಕ್ಕೆ ನೀವು ಹೋದರೆ ಅಲ್ಲಿ ನಿಮ್ಮೊಂದು ಆಧಾರ್ ಕಾರ್ಡನ್ನು ನೀವು ಕೊಡಲೇಬೇಕಾಗುತ್ತದೆ. ಓಕೆನಾ? ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಇತ್ಯಾದಿಗಳನ್ನು ನೀವು ಡಾಕ್ಯುಮೆಂಟ್ಸನ್ನು ಕೊಟ್ಟಿರ್ತೀರಿ. ಆ ಒಂದು ಡಾಕ್ಯುಮೆಂಟ್ಸ್ ಮುಖಾಂತರ ಗೊತ್ತಾಗುತ್ತೆ ನಿಮ್ಮ ಮನೆಯಲ್ಲಿ ಕಾರ್ ಇದೆ ಅಂತ ಹೇಳಿ. ವೀಕ್ಷಕರೇ, ನೀವೇನಾದರೂ ಆ ಯೆಲ್ಲೋ ಬೋರ್ಡ್ ಕಾರ್ಡನ್ನ ಹೊಂದಿದ್ದರೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗಲ್ಲ. ವೈಟ್ ಬೋರ್ಡ್ ಕಾರ್ಡ್ ಏನಾದರೂ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗುತ್ತೆ. ವೀಕ್ಷಕರೇ, ಇಲ್ಲಿ ನೋಡಿ, ನಿಮ್ಮ ಮನೆಯಲ್ಲಿ ಒಂದು ಮನೆಯಲ್ಲಿರುವಂಥ ಸದಸ್ಯರು ನೀವು ಇರ್ತೀರಿ. ಆ ಮನೆಯಲ್ಲಿ ಬಂದು ಒಂದು ಎಂಟು ಜನ, ಮೂರು ಜನ, ನಾಲ್ಕು ಜನ ಈ ಥರ ಇರ್ತೀರಿ. ಒಬ್ಬರ ಹೆಸರಲ್ಲಿ ಖುದ್ದಾಗಿ ಏಳು ಎಕರೆ ಹೊಲ ಇರಬಾರದು. ಹೌದು ವೀಕ್ಷಕರೇ, ಏಳು ಎಕರೆಗಿಂತ ಒಂದು ಹೆಚ್ಚಿನ ಆಸ್ತಿ ನಿಮ್ಮ ಮನೆಯಲ್ಲಿ ಒಬ್ಬರ ಹೆಸರಿನಲ್ಲಿ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗುತ್ತೆ. ವೀಕ್ಷಕರೇ, ನೋಡಿ, ಇವಾಗಲೇ ನಿಮ್ಮ ಒಬ್ಬರ ಹೆಸರಲ್ಲಿ ಇಷ್ಟು ಏಳು ಎಕರೆಗಿಂತ ಹೆಚ್ಚು ಹೊಲ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗುವಂಥದ್ದು. ಮತ್ತೊಂದು ವಿಷಯ ನೋಡಿ, ಒಂದು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರನ್ನ ಸೇರಿ ಕೂಡ ಏಳು ಎಕರೆಗಿಂತ ಹೆಚ್ಚು ಆಸ್ತಿ ಮೀರಿರಬಾರ್ದು. ಹೌದು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಈಗ ಒಂದು ಎಷ್ಟು ಜನ ಇರ್ತೀರಿ ನೀವು, ಎಲ್ಲರ ಹೆಸರಿನಲ್ಲಿರುವಂಥ ಆಸ್ತಿಯನ್ನು ಕೂಡಿಸಿದರೂ ಕೂಡ ಏಳು ಎಕರೆ ದಾಟಿರಬಾರದು. ಏಳು ಎಕರೆ ದಾಟಿದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವಂಥ ಅಂತೇಳಿ ಆ ಒಂದು ತಿಳಿಸಿರುವಂಥದ್ದು. ಮತ್ತು ನೋಡಿ, ಇನ್ನೊಂದು ನೋಡ್ಬೋದು, ಒಂದು ನಿಮ್ಮ ರೇಷನ್ ಕಾರ್ಡ್ ಯಾವ ರೀತಿ ರದ್ದಾಗುತ್ತೆ ಅಂತಂದರೆ ಆರು ತಿಂಗಳು. ಹೌದು ವೀಕ್ಷಕರೇ, ನೀವೇನಾದರೂ ಆರು ತಿಂಗಳು ನಿಮ್ಮ ರೇಷನನ್ನು ನೀವು ತೆಗೆದುಕೊಂಡಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ. ಹೌದು ವೀಕ್ಷಕರೇ, ಹಲವಾರು ಒಂದು ಬಡವರಾಗಿರ್ಬೋದು, ಆ ಊರನ್ನು ಬಿಟ್ಟು ಬೇರೆ ಊರಿಗೆ ಕೆಲಸಕ್ಕೆ ಅಂತ ಹೋಗಿರ್ತಾರೆ. ಅವರಿಗೆ ರೇಷನನ್ನು ತೆಗೆದುಕೊಳ್ಳಲು ಆಗ್ತಾ ಇರೋದಿಲ್ಲ. ಅಂಥವರು ಅಂಥವ್ರು ಏನಾದರೂ ಇದ್ದರೆ ರೇಷನ್ ಬಂದಾಗುವಂಥದ್ದು. ಓಕೆನಾ ವೀಕ್ಷಕರೇ, ಇವತ್ತಿನ ಈ ಒಂದು ಮಾಹಿತಿ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಈ ಒಂದು ವಿಡಿಯೋವನ್ನು, ಅವ್ರಿಗೂ ಕೂಡ ಗೊತ್ತಾಗಲಿ. ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರಗಳು.